ಹಲೋ ಫ್ರೆಂಡ್ಸ್, ನಮಸ್ತೆ. Hindustan auto link Shivamogga. Friends, ನಾನು ನಿಮ್ಮದು ಹೊಸ ಕಲ್ತು ನೋಡಿ, Mahindra Bolero Max HD 1.7, 10 ಅಡಿ ಬಾಡಿ, 10 ಫೀಟ್ ಇದು. HD 1.7L Max pickup ನೋಡ್ತಾನೆ ಇದ್ರಲ್ಲ, 10 ಅಡಿ ಬಾಡಿ ತೋರಿಸ್ಕೊಡ್ತಾ ಇದೀನಿ ನೋಡಿ. 10 ಅಡಿ ಬಾಡಿ, ಸಿಂಗಲ್ ಓನರ್ ವೆಹಿಕಲ್ಲು. ಮತ್ತು ಎಲ್ಲರೂ ಹೇಳ್ತೀರಾ ಪ್ರೈಸ್ ಹೇಳಿ, ಪ್ರೈಸ್ ಹೇಳಿ ಅಂತ. ಗಾಡಿಯ ಪ್ರೈಸ್ ಕೂಡ ಹೇಳ್ತೀನಿ. ಗಾಡಿಯ ಮಾಡಲ್ ಬಂದ್ಬಿಟ್ಟು ನಿಮಗೆ 2023 ಡಿಸೆಂಬರು ಬಾಡಿ ಬಂದಿರೋದು, 24 ರಿಜಿಸ್ಟರ್ ಆಗಿರೋದು ಗಾಡಿ. ಗಾಡಿಯ ಮಾಡಲ್ ಕೂಡ ಹೇಳ್ತೀನಿ, ಡೀಟೇಲ್ಸ್ ಕೂಡ ಹೇಳ್ತೀನಿ. ಒಂದ್ಸಲ ಗಾಡಿ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. K 27 C 6490, Haveri register ಆಗಿರುತ್ತೆ. ಸಿಂಗಲ್ ಓನರ್ ವೆಹಿಕಲ್ ಫ್ರೆಂಡ್ಸ್ ಇದು. ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತೀನಿ, ಓನ್ಲಿ ಲೋಡ್ ಬಾಡಿ ಮಾತ್ರ ಪೇಂಟ್ ಇರೋದು. ಲೋಡ್ ಬಾಡಿಯಲ್ಲಿ ಮತ್ತೆ ಬರೀ ಹ್ಯಾಂಗ್ಲರ್ ಆಗಿರೋದು ಅಂತ ತೋರಿಸ್ಕೊಡ್ತೀನಿ. ಬರಲಿ ಬರೀ ಹ್ಯಾಂಗ್ಲರ್ ಆಗಿರೋದು, ಬಾಡಿನೂ ಆಗಿಲ್ಲ, ಶೇಪು ಆಗಿಲ್ಲ, ಶೋರೂಮ್ ಪೇಂಟಲ್ಲೇ ಇರೋದಿನ್ನು. ಗಾಡಿ ಕಿಲೋಮೀಟರ್ ಕೂಡ ತುಂಬ ಕಮ್ಮಿ ಓಡಿದೆ. ಯಾರಿಗೆ ಇಂಟ್ರೆಸ್ಟ್ ಇದ್ರೆ ಬೇಗ ಬೇಗ ಫಾಲೋ ಮಾಡ್ಕೊಂಡು ಅಕೌಂಟು. ಶಿವಮೊಗ್ಗದಲ್ಲಿ ವೆಹಿಕಲ್ ಪರ್ಚೇಸ್ ಮಾಡ್ಬೋದು ಯಾರು. ನೋಡ್ತಾ ಇದ್ರಲ್ಲ. ಹಾಗೆ ರೈಟ್ ಸೈಡ್ ಫ್ರಂಟ್ ಟೈರ್ ಕೂಡ ತೋರಿಸ್ಕೊಡ್ತಾ ಇದೀನಿ ನೋಡಿ. 80% ಇದೆ ಫ್ರಂಟ್ ಟೈರು. ನೋಡ್ತಾನೆ ಇದ್ರಲ್ಲ, ಕ್ಯಾಬಿನ್ ಯಾವ ಥರ ಪೇಂಟ್ ಆಗಿಲ್ಲ, ಸಣ್ಣ ಪುಟ್ಟ ಸ್ಕ್ರಾಚಸ್ ಕಾಣ್ತಾ ಇದೆ ನಿಮಗೆ. ಓನ್ಲಿ ಹ್ಯಾಂಗ್ಲರ್ ಆಗಿರೋದು, ಬಾಡಿ ಕೂಡ ಆಗಿಲ್ಲ, ನೋಡ್ತಾನೆ ಇದ್ರಲ್ಲ. ಒಳಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಸೀಟ್ ಅಡ್ಜಸ್ಟಬಲ್ ಇದೆ ನೋಡಿ. ಹಾಗೆ ಗಾಡಿ ಕಿಲೋಮೀಟರ್ ಕೂಡ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಗಾಡಿ ಕಿಲೋಮೀಟರ್ ಬಂದ್ಬಿಟ್ಟು ನಿಮಗೆ 60,257 ಕಿಲೋಮೀಟರ್ ಓಡಿದೆ, 61,000 ಲೆಕ್ಕ. ನೋಡ್ತಾ ಇರಲ್ಲ, ಸಿಸ್ಟಮ್ ಕೂಡ ಇದೆ, ಫ್ಯಾನ್ ಗೀನ್ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಇದೆ, ನೋಡ್ತಾನೆ ಇದ್ದೀರಲ್ಲ. ಸೀಟ್ ಕವರ್ ಕೂಡ, ಡೋರ್ ಕವರ್ ಕೂಡ ಹರಿದಿಲ್ಲ, ಮೇಂಟೆನೆನ್ಸ್ ಚೆನ್ನಾಗಿದೆ ಕಸ್ಟಮರ್ ಮಾಡಿರೋದು. ನೋಡ್ತಾನೆ ಇದ್ದೀರಲ್ಲ, ಒರಿಜಿನಲ್ ಇದೆ ವೆಹಿಕಲ್ಲು, ನೋಡ್ತಾನೆ ಇದ್ದೀರಲ್ಲ ಫ್ರೆಂಡ್ಸ್. ಎಲ್ಲ ವೆಹಿಕಲ್ ಹೇಳ್ತೀನಿ, ಲೋಡ್ ಬಾಡಿ ಮಾತ್ರ ಪೇಂಟ್ ಆಗಿರೋದು, ಕ್ಯಾಬಿನ್ ಯಾವ ಥರ ಪೇಂಟ್ ಆಗಿಲ್ಲ, ನೋಡ್ತಾನೆ ಇದ್ರಲ್ಲ. ಚೆಸ್ಸಿ ಕೂಡ ಪೇಂಟ್ ಆಗಿಲ್ಲ, ತೋರಿಸ್ಕೊಡ್ತೀನಿ ನೋಡಿ ಬೇಕಾದ್ರೆ. ಒರಿಜಿನಲ್ ಇದೆ, ನೋಡ್ತಾನೆ ಇದ್ರಲ್ಲ ಫ್ರೆಂಡ್ಸ್. ಹಾಗೆ ಕೆಳಗೆ ಪ್ಲಾಟ್ಫಾರ್ಮ್ ಕೂಡ ತೋರಿಸ್ಕೊಡ್ತೀನಿ ನೋಡಿ. ಸಿ ಚಾನಲ್ ಕೂಡ ಎಕ್ಸ್ಟ್ರಾ ಇದೆ. ಹಾಗೆ ರೈಟ್ ಸೈಡ್ ಬ್ಯಾಕ್ ಟೈರ್ ಕೂಡ ನೋಡಿ, ನಾಲ್ಕು ಟೈರ್ 80% ಇದೆ, ನೋಡ್ತಾನೆ ಇದ್ರಲ್ಲ. ಹಾಗೆ ರೈಟ್ ಸೈಡ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ ನೋಡಿ, ಬಾಡಿ ಕೂಡ ನೋಡಿ ಫ್ರೆಂಡ್ಸ್. ಈ ಗಾಡಿ ಬಂದ್ಬಿಟ್ಟು ನಿಮಗೆ ಶಿವಮೊಗ್ಗದಲ್ಲಿದೆ. 23 ಮಾಡಲು, 24 ರಿಜಿಸ್ಟ್ರು, ಡಿಸೆಂಬರಲ್ಲಿ ಬಂದಿರೋದು, 23 ಡಿಸೆಂಬರಲ್ಲಿ ಬಂದಿರೋ ಗಾಡಿ. ಹಾವೇರಿ RT ಆಗಿರುತ್ತೆ. ಸಿಂಗಲ್ ಓನರ್ ವೆಹಿಕಲ್, 60,000 ಓಡಿದೆ ಗಾಡಿ. ಹಾಗೆ ಒಳಗೆ ಪ್ಲಾಟ್ಫಾರ್ಮ್ ಕೂಡ ತೋರಿಸ್ಕೊಡ್ತೀನಿ ನೋಡಿ, ಒರಿಜಿನಲ್ ಇದೆ, ಅದರ ಪೇಂಟ್ ಆಗಿಲ್ಲ. ಹಾಗೆ ಲೆಫ್ಟ್ ಸೈಡ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. 10 ಅಡಿ ಬಾಡಿ ಇದು, 10 ಫೀಟು. ಯಾರಿಗಾರ ಇಂಟ್ರೆಸ್ಟ್ ಇದ್ದರೆ ಬೇಗ ಬೇಗ ಬಂದು ಶಿವಮೊಗ್ಗದಲ್ಲಿ ಪರ್ಚೇಸ್ ಮಾಡ್ಬೋದು. 1ರಿಂದ 1.5 ಲಕ್ಷ ಇಟ್ಕೊಂಬರಿ, ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಮಾಡಿಸ್ಕೊಡೋರು. ಈ ಗಾಡಿ ನೋಡಿ ಶಿವಮೊಗ್ಗದಲ್ಲಿ ಸಿಗುತ್ತೆ. ಗಾಡಿಯ ಮಾಡಲ್ ಬಂದ್ಬಿಟ್ಟು ನಿಮಗೆ 2023 ಡಿಸೆಂಬರಲ್ಲಿ ಬಂದಿರೋದು, 24 ರಿಜಿಸ್ಟರ್, ಸಿಂಗಲ್ ಓನರ್ ವೆಹಿಕಲ್. ಗಾಡಿಯ ಕಿಲೋಮೀಟರ್ ಬಂದ್ಬಿಟ್ಟು ಬರೀ 60,000 ಓಡಿದೆ. ಈ ಗಾಡಿಯ ರೇಟ್ ಬಂದ್ಬಿಟ್ಟು, ಪ್ರೈಸ್ ಬಂದ್ಬಿಟ್ಟು 9,50,000 ಹೇಳ್ತಾ ಇದ್ದೀನಿ. ಯಾರಿಗಾರ ಇಂಟ್ರೆಸ್ಟ್ ಇದ್ದವ್ರು ನೋಡಿ, 1ರಿಂದ 1.5 ಲಕ್ಷ ಇಟ್ಕೊಂಬನ್ನಿ, ಆ ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ. ಫೈನಲ್ ಬಂದ್ಬಿಟ್ಟು ನಿಮಗೆ 9,30,000, ಇನ್ನೂ ಕಮ್ಮಿ ಮಾಡ್ಕೊಡ್ತೀನಿ. ಬನ್ನಿ, ಗಾಡಿ ಒಂದ್ಸಲ ನೋಡಿ, ಯಾವ ಥರ ಗಾಡಿ, ಶೇಪ್ ಯಾವುದೇ ಥರ ಪೇಂಟ್ ಆಗಿಲ್ಲ, ಆಕ್ಸಿಡೆಂಟ್ ವೆಹಿಕಲ್ ಅಲ್ಲ, ಓನ್ಲಿ ಹ್ಯಾಂಗ್ಲರ್ ಪೇಂಟ್ ಆಗಿರೋದು, ನೋಡ್ತಾನೆ ಇದ್ದೀರಲ್ಲ. ಯಾರಿಗಾರು ಇಂಟ್ರೆಸ್ಟ್ ಇದ್ದವರು ಈ ಕೆಳಗಡೆ ನಂಬರ್ ಕೂಡ ಮೆಸೇಜ್ ಮಾಡಿರ್ತೀನಿ, ಆದಷ್ಟು ಬೇಗ ಕಾಲ್ ಮಾಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಫ್ರೆಂಡ್ಸ್. ನಮಸ್ತೆ ಫ್ರೆಂಡ್ಸ್.